ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ನೀದರ ಚಟ ಐತೆ ನಾವು ಹೆಂಗಸ್ರು ಮಕ್ಳು ನೋಡುವುದ ಹಂಗೆ ಚಟ ಐತೆ ತಂಗಿ ಎಲೆ ಬಡ್ಸ್ಕೊಂಡಿಲ್ಲ ನಾವು ಮುಕ್ಕಳಿ ಹಳ್ಳಿಯಾರ್ತೀವಿ ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕ ಚಟ ಇಲ್ಲ ಆಗ ನೋಡ್ಬಾರ್ದಲ್ಲಿ ಈಗ ಒಳಗೊಂದು ಏನೋ ಒಂದು ಭಾಗ್ವಸ ಏ ಬಂದಂದು ಹಂಗ್ಯಾಕ ಇಳ್ತು ಬರೋಣ ತಿಳಿತು ಬರ್ತೈತಿ ಅನು ಇಲ್ಲ ವಯಸ್ಸು ಹಾದಂಗೆ ಹೋದಂಗೆ ಹರಿ ಬರ್ಲೈತಿ ಹೊಳ್ಳಿ ಏನು ಮಾತಾಡ ಹೊಲಸು ಮಾತಾಡಬೇಡ ಭಾಗಪ್ಪ ಜ ಮಾತಾಡು ಮಾತು ಮಾತಾಡ್ತಿ ನೆಟ್ಟಗೆ ಕೇಳು ನೆಟ್ಟಗೆ ಹೇಳು ಈ ಒಳ ಒಣಕಿ ಒಳಗೊಂದು ಹೊಲಸು ಮಾತು ಮಾತಾಡಿದ್ವಿ ಬೇಕಂದ್ರೆ ಚಾನೆಲ್ನ ಅನ್ನೋ ಚಾಲದೊಳಗೆ ಸದ್ದ ಬೇಕಂದ್ರ ಸದ್ದ ತೆಗೆದ್ರ ನಾವು ಅನ್ನ ಮಾತು ಹಿರಿಯ ಮನ್ಷ್ಯಾನಿ ನೀವು ಅನ್ಬಾರ್ದ ಮಾತು ಹೋತು ನಿಮ್ಮ ಬಾಯಿಲೆ ಹೆಂಗೆ ಆಗ್ರ ಐತೆ ಗೊತ್ತೇನ ಕಾರಣ ಯಾವ ಇವ ನಮ್ಮ ಮದರಿ ಕತ್ತಿ ಹೌದು ಬಂದಂಗ್ಲಕ್ ತಂಗಿ ಬಿಡತಿಯ ವಯಸ್ಸಾಗಿ ಹಿರಿಯ ಮನ್ಸ ಬಿಡತಿಯ ಕತ್ಲಾಕ ಬರ್ಲಾಕ್ ಹತ್ತದ ಎತ್ತಿಯ ಸಂಗೋಗಿ ಊರಾಗ ಸತ್ತ ಹೋಗ್ತದ ಬಿಡಾಂಗಿಲಿಂದ ಇನ್ಯ ಬಿ ಕುಮಾರ್ ತುಗಡ ಮಾಡ್ಲಿಕ್ಕ ಮಸೀಮಳ ಮರಿ ಬ್ಯಾಡಿದ್ರ ಏ ಹಂಗಚಿಕ್ಕ ಡಾಂಗ ಚಿಕ್ಕ ಚಿಕ್ಕ ಕುಣಿ ಹೇಳ ಕಲಾ ನಿನ್ನ ಮನಿದು ಅಲ್ಲ ಕಲಾ ನನ್ನ ಅಲ್ಲ ಕಲಾ ಲಯ ತುಂಬಿದ ತಾಣ ಕುಣಿಲಾಕ್ ಹಸ್ತದ ಆ ಲಯ ನಿನ್ನ ಒಳಗಿರ್ಲಿಕ್ಕಂದ್ರದಂಗ ನಿತ್ರ ನಾವೇನ್ ಮಾಡವ್ರಿ ಮಾತಾವ ಮುಂದಿಂದು ಮಾತಾಡ್ತಾನೆ ಬರ್ತಾಡ್ರಿ ನಿಮಗ್ ಕುಡಿಲಕ್ ಬರ್ಲಿಕ್ಕ ನಾ ಏನ ಮಾಡ್ಲತ್ತ ಅಟ್ ಅಂಜಿಕೆ ಐತಿ ಅದ ನಿನಗ ಅಟ್ಟ ಎಟೋ ಗಂಡಾಡವ್ರಿಗೆ ಐತಿ ಐತಿ ಬಾಂದ ನಮಗ ಹತ್ತಾಳತ್ತ ಒಳಗ ಅಂಜಿಕೆ ಆಗಾವ್ ಮಾತಾಡ್ಲಕ್ ಬಾಗ ಪಜಾ ನಿನಗ ನಿನ್ನ ವಯಸ್ಸಕ ನೀ ಮಾತಾಡೋ ಮಾತಕ ಎಳ್ಳಟ್ಟು ಒಪ್ಪ ಹಂಗಿಲ್ಲ ಮೊದಲ ಅದೇನು ಉಪ್ಪಿನಕಾಯಿ ಹೆಚ್ಚು ತಿಕ್ತಾರ ಅಂದಲೇ ಅಂದಿರ್ಲೇ ಅದೇನತ್ತಾರಲ್ಲ ಕುಕ್ಡಿಯಾಗ್ಲಿ ಎತ್ತುಗಳಿಗೆ ತಿಕಾರ್ ತಿ ಹೋಗ್ಬೇಡ್ರಿ ಅಂತ ಸಂಗೋಗಿ ಡಪ್ಪಿನ ಬಾರ್ಸ ಸೌಂಡ್ ಕೇಳಿದ್ರೆ ಕೇಳಿದ್ರ ತಂಗಿ ಅಪೋಸಿಟ್ ಮ್ಯಾಳಾಗ ಸಂದ್ರಿಯಾಗ ಸಂದ್ರಿಯಾಗ ಉರಿ ಬಂದಿರ್ಬೇಕು ಹೌದು ಹೌದ ಹಂಗ ಇವ್ರು ಇವ್ರ ಬಾರ್ಶಾಡ್ತಾರ ಇವ್ರದ್ ಬ್ಯಾರ ಹೆಂಗ್ರೀ ಟಂಕ ಟಂಕ ನಕ ಟಂಕ ಟಂಕ ನಕ ಸತ್ತಾರ ಮುಂದ್ ಹಲಗಿ ಬಾರಿಸಿದಂಗ ಹೌದು ಹೌದ ಬಾಳ್ ಬಾಳ್ ಹೇಳಿ ಬಾಳ್ ಮಾತಾಡೀ ಏನಂತರಿ ಬಾಗ ಪಾತ್ ಜಾಗ ಹೆಂಗ ಆಗೇತಿ ಗೊತ್ತೇನ್ರಿ ದಗದೇತ್ರಿ ಎಲ್ಲ ನನ್ನಿಂದ ಹಾಂ ಎಲ್ಲ ನನ್ನಿಂದ ನಾನು ಮಾಡಿ ನಾ ಬಾಳ ದೊಡ್ಡ ಮತ್ತು ಹೇಳಿ ಹೌದು ಹೌದು ನಿನಗಂಗೆ ಮಾತು ಅಂದಾರ ಹುಲಿಯವ್ರು ಏ ಅಂದಾರಲ್ಲ ತಂಗಿ ಏನು ಅಂತ ಹೇಳಿ ನಮ್ಮ ಹುಡುಗಂಗು ಅಂದಾರ ನಮಗೂ ಅಂದಾರ ಏನತ ನೋಡು ಹಾಂ ಶೇಖಪ್ಪ ಶೌಕತ್ ತಲೆ ಮತ್ತೆ ಒಳಗೆ ಮ್ಯಾಲೆ ಒಂದು ಭೂಚಿ ಉಡ್ದ ಏನಪ್ಪ ಅಂದ್ರೆ ಯಮ್ಮ ಭೂಚೂದು ಮಾಡ್ತಾನೂ ನೀ ಪೂಚದು ಮಾಡು ಏನೂ ಮಾಡ್ತಾನಲ್ಲ ಅದಕ್ಕೆ ಒಂದು ಮಾತು ಹೇಳ್ರು ಏನಂತ ಹೇಳ್ತಾರೆ

ಎಟ್ಟ ಹಾತೈತ್ ನೋಡು ಅಪ್ಪ ಅಪ್ಪನ ಬೆಳೆಸಲಕ್ಕ ಬಂದ್ರಿ ಮತ್ ನಿಮಗ್ ಅಪ್ಪ ಅದ ಮತ್ ನೀವ್ ಹೆಂಗ ದೊಡ್ಡವ್ರ ಆದ್ರೆ ನನ್ ಮೇಳದಾಗ ಬಂದ ನಾವ್ ಇಲ್ಲಿ ಮತ್ ಇದೊಂದಿ ಗಂಡ ಜೋಗ ಅಪ್ಪನ ಗತ್ಲಿ ಕುಣಿಲಾಕ್ ಹೋಗ್ಬೇಡ್ರಿ ಸೀರೆ ಉಟ್ಟ ಅಂದಿ ಕುಂಡಿ ಹೊಳ್ಳಾಡ್ಸತ್ ಇರ್ಲಿ ಈ ಬಾಗಪ್ಪ ಅಣ್ಣಿನ ಕೆಲಸ ಎಟ್ಟೈತಿ ನಾವ್ ಏನ್ ಕೇಳ್ತೀವಿ ಅಷ್ಟೇ ಜವಾಬದು ಪದಕ್ ಪದ ನಿನ್ನ ಕೆಲಸ ನಮ್ಮ ಮುಕ್ಕಳಿ ಮೇಡ ನಿಂದ ಯಾಕೆ ಅದರ ಚಟ ಐತೆ ನಾವ್ ಹೆಂಗಸ್ರ ಮುಕ್ಳಿ ನೋಡೋದ್ ಚಟ ಆಯ್ತಂಗಿ ಬಡಸ್ಕೊಂಡಿಲ್ಲ ನಾವು ಮುಕ್ಕಳಿ ಹೋದ್ ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ಚಟ ಇಲ್ಲ ನೋಡ್ಬಾರ್ದಿ ದೋತ್ರ ಕಡೆ ಒಳಗೊಂಡ ಬ್ಯಾರೇನ ಐತಿ ಅಂದಂಗ್ ನಡೀಲಿ ಜೈತ ಗಾಡಿ ಹಾ ಬಾಳ ಸೀರೆದ ದೋತ್ರದ ಬಾಳ ತೊಗ್ಲತ್ತಿ ಅನ್ರಿ ಹೋಗಿ ಸೀರೆ ನೋಡಿ ಬಂದಿ ಗಣಸೋಗ ಸುದ್ದಿ ಹೇಳತಾನೇವಾ ನಡಿಲಿ ಒಂದ್ ಸಗಿ ಅನ್ನು ನೋಡು ಸೀರೆ ಸೀರೆ ಹುಟ್ಟಿ ಸೀರೆ

Konda la seca en la tirilla en ಬಸ್ಮಾ ಸೋರ ಹಾಲೋ ಗಣ ಹಸ್ತಾನಂದಿ ವಾಲ್ ಗಂಡಸ್ಥಾನ ಜಾಹೀರತಿಯ ಹೋಗಿ ಹಿಡಿಯ ಚರಣಿ ಹಿಡಿಯ ಆವಿಶಮಿಯ ಚರಣ

ಏನ್ ಹೇಳ್ತದ ಸಖಿ ಏನಂತ ಹೇಳ್ತಾರ ತಂಗಿ ಸೀರೆ ಹುಟ್ಟಿ ಶೀಲಾ ಮಾಡವ ಹೀನ ಹೀನಾ ಸೀರೆ ಹುಟ್ಟಿ ಆಗಲ್ಲ ಪಾವನ ಸೀರೆ ಬಿಡುದ ನಿಮ್ಮ ಶಿವಗ ನೀಗಲ್ಲಿಲ್ಲ ನೀ ಯಾವ ದೊಡ್ಡ ಸ್ವಾನ ಮಾಡಿಟ್ಟಿರು ಕವಿ ಸೀರಿಗಾಸೆ ಇದ್ದ ಕೀಚಕನ ಸೀರೆ ಉಟ್ಟ ಹೊಡೆದ ಭೀಮ ಸೈನ ಸೀರೆ ಉಟ್ಟ ವಿಷ್ಣು ಭಸ್ಮ ಸೂರ್ನ ಹೊಡದ ಅಲ್ಲೋ ಗಂಡಸ್ಥಾನ ಏನ್ ಹೇಳರಿ ಸೀರೆ ಉಟ್ಟರಿ ಜೋಗಾಪನ್ ಗತ್ಲೆ ಅಂದ್ರಿ ಅಲ್ಲ ಮತ್ತೆ ಕೀಚಕ ಹೊಡಿಬೇಕಾದ್ರೆ ಭೀಮ ಸೀರೆ ಉಟ್ಟ ನಾವೇನೋ ಜೋಗಾಪಿದ್ದು ನಾನು ಸಮ ಉಡಬೇಕತ್ತು ಉಟ್ಟು ತಂಗಿ ಕೇಳೋ ವಿಷಯ ಆಗಪ್ಪಾ ಜ ಹಹ ಕೇಳಬಾರದು ಕೇಳನೆಂದ್ರ ಟಿನಕಡಿರ ನಾಲ್ಕು ಮಂದಿ ಇಲ್ಲಿ ಹಂಗೋಗಿ ಊರಾಗ ಹೌದು ಹೌದಲ್ಲ ಸೋಮ ಹ ಹಿರಿಯಾ ಮನುಷ್ಯ ಆದೇ ನಿನಗೆ ಮಾತಾಡಬಾರದು ಕಿಮ್ಮತ್ತು ಕೂಡಬೇಕತ್ತು ಕೂಡಲಕತ್ತಿวะ ಹೌದು ಹೌದಲ್ಲ ನೀ ಮಾತಾಡದಂಗ ಜರ್ಕರ ನಾ ಮಾತಾಡಲಕ ನಿತ್ರ ನೀ ತಡಿ ಗಡಿನೂ ಅಲ್ಲ ಮಾತಾ ಏಲ್ಲ ಒಮ್ಮೆ ಅವ ಆಯುಷ್ಯಕ್ ನೋಡಿ ಕಿಮ್ಮತ್ತು ಹೌದು ಕೊಡಕತೇನಿ ನೀ ಮಾತಾಡೋ ಲೆಕ್ಕ ನೋಡಿದ್ರೆ ನಿ ಕಿಮ್ಮತ್ತು ಕೊಡಬಾರ್ದ ಈ ಜಾಗದ ಮೇಲೆ ಅಲ್ಲ ಜಗದ ಅಲ್ಲ ಆತ ಈಕಿ ಮಸೀಬ್ ಬಂದಾಳ್ರಿ ಬಂದಾಡ್ರಿ ವಿದ್ಯಾಬಾಯಿ ಈ ಹ್ಯಾಂಗರಿ ಕಿಂಗ್ ಏನಿದ ಯಾವ ಪುರಾಣಕ್ಕೆ ಜೋಡಿಸಲಾತಿದೇವ ಮತ್ತೊಂದ್ ಕೈ ಹೇಳಕಿದೇವ ಮಂದಿಗೆ ಕಾಯಿ ತಿನ್ಬೇಡ್ರಿ ಮಾಡಿ ಮಾಡಿ ತಿನ್ನೋದ್ ನಾಳೆ ವಿದ್ಯಾನಗೇನ ಬಾಳು ತಕ್ಕ ತಕ ನಿಂದ್ರಾಮ ಅಲ್ರಿ ಅಂತ ಹೇಳಿದಿರ್ಲ ಬರೋ ಬರೀ ಸಾಡೆ ಬಾರ ಕೊಟ್ಟಿನ ಟೈಮ್ ಟೈಮ್ ಹಳಿಗೆ ಕರೆಕ್ಟ್ ಎರಡು ಗಂಟೆ ಆತಿನ ಹತ್ತು ಮಿಂಟ್ ಕಮ್ಮಿ

ನಿನ್ನ ಟೀಕಾಣ ಕೇಳಿಣ ಭಾಗ್ವತ ಆ ಪರಮಾತ್ಮದು ಅವ ನಿಮ್ಮ ಮುಚ್ಚಿನ ಟೀಕಾಣ ಕೇಳಿನೆ ಹೌದು ಹೌದಲ್ಲ ಬರ್ತೈತ್ಯೋ ಇಲ್ಲವೋ ಆ ಬ ಅಂದ್ರೆ ಹೇಳ್ಬೇಕಲ್ಲ ಅಂದ್ರೆ ಹೇಳುದ ಎಲಿಕ್ಕಂದ್ರೆ ಕೆಸರಾಗ ಕಲ್ಲಿಟ್ಟು ಜಿಗಿದಾಗ ಅದ ಮಾಡಬೇಡಿ ಇದು ಊರದ ಹೌದು ಹೌದಲ್ಲ ಆ ಹೌದು ಎಲ್ಲಾ ಸಂಘ ಕೂಡಿದಾಗ ಒಬ್ಬ ಯೋಗಿ ಆಗ್ಲಿಕ್ಕೆ ಬರ್ತದೆ ಹೌದ ಸಂಘ ಕೂಡ್ಲಿಕ್ಕೆ ಯೋಗಿ ಆಗ್ಲಕ್ಕ ಬರಂಗಿಲ್ಲ ಹಂಗ ಅನ್ನುವಂತ ಮೊದಲ ಏನು ಕೂಡ ನೋಡ ಅದ ಬೇಕು ಮೊದಲ ಶರೀರ ಅನ್ನುವಂತ ಸಂಘ ಇರಬೇಕ ರಕ್ತ ಹೆಣ್ಣು ಮಾಂಸ ಹೆಣ್ಣು ಚರ್ಮ ಹೆಣ್ಣು ರೋಮ ಹೆಣ್ಣ ಕಣ್ಣಿ ಕಾಣುವಂತ ಶೃಂಗಾರ ಮೊದಲ ಮಾಡಿ ಹೆಣ್ಣದ ಎಲ್ಲ ಹೆಣ್ಣ ಐತಿ ಒಂದ್ ಮಾತ ಹೇಳ್ರಿ ಏನಂತ ಪರಮಾತ್ಮ ಅಂದ್ರೆ ಹೆಂಗ್ರಿ ಒಳಗಿರು ಜೀವಾತ್ಮ ಇದ್ದಂಗತ್ತ ಪರಮಾತ್ಮ ಜೀವಾತ್ಮ ಇದ್ದಂಗ ಪರಮಾತ್ಮ ಇಲ್ಲಿ ಯಾಕ ನಮ್ಮ ಒಳಗೆ ನಮ್ಮ ಒಳಗೆ ಯಾಕದ ನಾವು ಪರಮಾತ್ಮ ಸರಿಗಿರ್ಬೇಕಾಗಿತ್ತು ಪಾಂಡಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜಲಜಯ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಬರಬೇಕಾದ್ರೆ ಶರೀರ ಅನ್ನುವಂತ ಹೆಣ್ಣು ಬೇಕ ಶರೀರ ಅನ್ನುವಂತ ಹೆಣ್ಣು ಸಾತ ಕೊಟ್ಟಾಗ ಮಾಡಿರುವಂತ ಕರ್ಮ ಕಳ್ಕೊಲಕ ಬಂದದ ನಿನಗ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ ಬಹಿರಂಗದಾಗಾದ್ರು ನೀನಾಗೆ ನನ್ನ ಮನೆಗೆ ಬಂದಿ ಅಂತರಂಗದೊಳಗಾದ್ರು ನೀನಾಗೆ ನನ್ನ ತಕನ ಬಂದದಿ ಬರಬೇಕಾದ್ರೆ ಹೇಳಿ ಬರಂಗಿಲ್ಲ ಹೋಗಬೇಕಾದ್ರೆ ಹೇಳಿ ಹೋಗಂಗಿಲ್ಲ ನಿನ್ನ ಗ್ಯಾರಂಟಿ ಹೌದು ಹೌದಿಲ್ಲ ನಿನಗಾಗ ಬಾ ತಿಳಿಯ ಹಾಕೈತೆ ನನ್ನ ಶರೀರೀ ಅದ್ ಗೊತ್ತೇನ ಗೊತ್ತೇನಿ ಮನಮೋಕಾಮಿನ ಐತಿ ಅವ್ರಿಗೆ ಆರ್ ತಿಂಗಳು ಇಕ್ಕಡಿ ಆರ್ ತಿಂಗಳ ಅಕಡಿ ಕಡೆ ಹೌದು ಬಾಗಪ್ಪ ಜನ ಕೆಲಸ ನಡದ್ ಹೌದಾ ಈಗ ಒಟ್ಟ ಶಕ್ತಿ ಇದ್ದ ತಗೊಂಡು ಬಂದದಲ್ಲೇ ನಮದ್ ಹೆಂಗ್ರಿ ನೀರ ನಿರಾಕಾರ ನಿರ್ಗುಣದ ಹಚ್ಚಿಕ್ಕ ಶಕ್ತಿ ಅದಾಳ ಶಕ್ತಿ ಅದಾಳ ಅಂತ ಸಿದ್ಧ ಅಂತ ಐತಿ ಹೌದು ಹೌದಲ್ಲ ನಡೀಲಿ